ಭಾಲ್ಕಿ ತಾಲೂಕಿನಲ್ಲಿ ಇರುವ ಬಸವೇಶ್ವರ ವಿರುದ್ಧದಲ್ಲಿ ಇರುವ ಪ್ರವಾಸಿ ಮಂದಿರ ಎದುರುಗಡೆ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಉದ್ಘಾಟನಾ ಕಾರ್ಯಕ್ರಮ ಭಾಲ್ಕಿಯಲ್ಲಿ ನಡೆಯಲಾಯಿತು. ಹಾಗೂ ಒಂದು ಸಾರ್ವಜನಿಕರಿಗೂ ಇಂದು ಮಹತ್ವದ ದಿನ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಹೊಸ ಯುಗಕ್ಕೆ ನಾಂದಿ ಹಾಡುವ ಮೂಲಕ ಉದ್ಘಾಟನೆಗೊಂಡಿತು. ಈ ವಿಶೇಷ ಕಾರ್ಯಕ್ರಮವು ಡಾಕ್ಟರ್ ಬಸವಲಿಂಗ ಪಟ್ಟಿದೇವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಸಂಸ್ಥೆಯನ್ನು ಉದ್ಘಾಟಿಸಲು ಬೀದರ್ ಜಿಲ್ಲೆಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಅವರು ದೀಪ ಬೆಳಗಿಸುವ ಮೂಲಕ ಈ ನೂತನ ಯೋಜನೆಯನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯ ಅಧ್ಯಕ್ಷರಾದ ಪ್ರಶಾಂತ್ ಕಾಕನಾಳೆ ಉಪಸ್ಥಿತರಿದ್ದರು. ಇವರು ತಮ್ಮ ಶ್ರಮ, ದೃಢ ಸಂಕಲ್ಪ ಹಾಗೂ ಸಮುದಾಯ ಸೇವೆಯ ಪರಿಪೂರ್ಣ ದೃಷ್ಟಿಕೋನವನ್ನಿಂದ ಈ ಸಂಸ್ಥೆಯನ್ನು ಹೊಸ ಹಾದಿಗೆ ಮುನ್ನಡೆಸಿದ್ದಾರೆ. ಸಾಗರ್ ಖಂಡ್ರೆ ಅವರು ಉದ್ಘಾಟನಾ ಭಾಷಣದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಬಗ್ಗೆ ಹೃತ್ಪೂರ್ವಕವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂಸ್ಥೆಯು ಭಾಲ್ಕಿಯ ಜನತೆಯ ಆರ್ಥಿಕ ಪ್ರಗತಿಗೆ ಮಹತ್ವದ ಪಾತ್ರ ವಹಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಂಸ್ಥೆಯ ಅಧ್ಯಕ್ಷ ಪ್ರಶಾಂತ್ ಕಾಕನಾಳೆಯವರ ದೃಷ್ಟಿಕೋನ ಮತ್ತು ಕಾರ್ಯತತ್ಪರತೆಯು ಇಂತಹ ಹೊಸ ಪ್ರಯತ್ನಗಳಿಗೆ ಸ್ಫೂರ್ತಿಯಾಗಿದೆ. ಇವರು ಇಟ್ಟಿರುವ ಹೊಸ ಹೆಜ್ಜೆಗಳು ಭವಿಷ್ಯದಲ್ಲಿ ಸಮುದಾಯಕ್ಕೆ ಯಶಸ್ಸು ತರುವಂತಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬಸವಲಿಂಗ ಪಟ್ಟಿದೇವರು ತಮ್ಮ ಆಶೀರ್ವಚನಗಳೊಂದಿಗೆ ಪ್ರೇರಣೆಯ ಮಾತುಗಳನ್ನು ಹಂಚಿಕೊಂಡರು. ಸಹಕಾರ ಸಂಸ್ಥೆಗಳು ಸಮಾಜದ ಆರ್ಥಿಕ ಪ್ರಗತಿಗೆ ಮೂಲ ಬುನಾದಿಯಾಗಿವೆ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯು ಕೇವಲ ಆರ್ಥಿಕ ಬಲವರ್ಧನೆಗಷ್ಟೇ ಸೀಮಿತವಾಗದೆ ಜನರ ಜೀವನಮಟ್ಟವನ್ನು ಮೇಲಕ್ಕೆತ್ತುವ ಗುರಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಂತ್ಯವಾಗಿ ಅಧ್ಯಕ್ಷ ಪ್ರಶಾಂತ್ ಕಾಕನಾಳೆ ಅವರು ಎಲ್ಲ ಅತಿಥಿಗಳಿಗೆ, ಸದಸ್ಯರಿಗೆ ಮತ್ತು ಭಾಗವಹಿಸಿದ ಸಾರ್ವಜನಿಕರಿಗೆ ಧನ್ಯವಾದ ಅರ್ಪಿಸಿದರು. ಸಂಸ್ಥೆಯ ಉದ್ದೇಶಗಳು ಮತ್ತು ಮುಂದೆ ಕೈಗೊಳ್ಳುವ ಯೋಜನೆಗಳ ಕುರಿತು ವಿವರಿಸಿದರು. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಉದ್ಘಾಟನೆಯು ಭಾಲ್ಕಿ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಆರ್ಥಿಕ ಪ್ರಗತಿ ಹಾಗೂ ಸಮೃದ್ಧಿಯ ಮಾರ್ಗವನ್ನು ತೆರೆಯಲಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಚೀಫ್ ಗೆಸ್ಟ್ ಆಗಿ M S Raghavendra, founder and C E O Media Master Bengaluru, Sharath M S, senior journalist, Subhash Shedole, founder chairman Lokamudra ಹಾಗೂ ಅನೇಕ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಜೆಬಿ ನ್ಯೂಸ್ ಕನ್ನಡ, ಭಾಲ್ಕಿ.
ಕೆಲಸಕ್ಕೆ ಮೊದಲ ಸಲ ಸೇರಿದಾಗ ಕೇವಲ ಮೊದಲು ಕೆಲಸ ಪ್ರಾರಂಭಿಸಿ ಪ್ರಾರಂಭಿಸಿದ್ದು ಎಲ್ಲ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳಲ್ಲಿ. ಅದರಲ್ಲಿ ವಿಶೇಷವಾಗಿ ವಿದೇಶದ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳ ಮೇಲೆ ನನ್ನ ಹಿಡಿತ ಜಾಸ್ತಿ ಇತ್ತು. ಅದು ನಮ್ಮ ದೇಶದಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ತೆಗೆದುಕೊಂಡಾಗ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಯಿತು. ಅದನ್ನ ಕಡಿಮೆ ಮಾಡಬೇಕು ಅನ್ನುವಂಥದ್ದು ಒಂದೇ ಉದ್ದೇಶದಿಂದ ನಾವು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥ ಒಂದು ಕನಸನ್ನ ನಾವು ಐದು ವರ್ಷಕ್ಕಿಂತ ಮೊದಲು ಕಂಡಿದ್ವಿ. ಅದಾದ್ಮೇಲೆ ಈ ಸಾಫ್ಟ್ವೇರ್ಗಳ ನಾಲೆಜಿಂದ ಸರಿಸುಮಾರು ಹೋದ ಒಂದು ವರ್ಷದಿಂದ ಸರಿಸುಮಾರು ಆರು ತಿಂಗಳುಗಳವರೆಗೆ ವಿವಿಧ ರಾಜ್ಯಗಳಲ್ಲಿ ಹೋಗಿ ಸರಿಸುಮಾರು ಐವತ್ತಕ್ಕಿಂತ ಹೆಚ್ಚು ಮೇಲ್ಪಟ್ಟು ಬೇರೆ ಬೇರೆ ಬ್ಯಾಂಕ್ಗಳು ಅಲ್ಲಿನ ಫೆಸಿಲಿಟಿ ಬಗ್ಗೆ ಏನು ನಾವೆಲ್ಲ ತಿಳಿದು ಸ್ಟಡಿ ಮಾಡಿ ಇಲ್ಲಿ ಬಂದು ಭಾಲ್ಕಿಯಲ್ಲೇ ನಾವು ಸೆಟಪ್ ಮಾಡ್ಬೇಕನ್ನುವಂಥದ್ದು ಒಂದು ಪ್ರಯತ್ನ ನಾವು ಪ್ರಾರಂಭಿಸಿದ್ವಿ. ಇಲ್ಲಿ ಪ್ರಾರಂಭಿಸಿದ ಮೇಲೆ ಅನೇಕ ಜನ ನಮ್ಗೆ ಆ, ಸಹಕಾರ ಕೂಡ, ನನ್ನ ಎಲ್ಲ ಫ್ರೆಂಡ್ಸ್ ಎಲ್ಲ ಸಹಕಾರ ಮಾಡಿದ್ರು. ಹೋದ ಒಂದು ವರ್ಷದಿಂದ ಬೀದರ್ ಜಿಲ್ಲೆ ಎಂಟು ತಾಲೂಕುಗಳ ಸರ್ವೆಯನ್ನು ಮಾಡಿದ್ರು. ಅನೇಕ ಜನ ತಿಳಿದೋ ತಿಳಿದೇ ಇಲ್ದೆಯೋ ಬೀದರ್ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕಿಂತ ಮೇಲೆ ಸರ್ಕಾರಿ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡುವವರಿಗೆ ಅವರು ಎಲ್ಲೋ ತಿಳಿದೋ ಅಥವಾ ಬೇರೆಯವರಿಗೆ ವಿಟ್ನೆಸ್ ತರ ರೂಪದಲ್ಲಿ ಕೊಟ್ಟು ಅವರು ಇವತ್ತು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅಂತವರಿಗೆ ಮತ್ತು ಕೆಲವು ಕೇವಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ದುಡ್ಡು ಬೇಕಾದ್ರೂ ಕೂಡ ಡಿಜಿಟಲೈಸೇಷನ್ ಭಾರತದಲ್ಲಿ ಆಗಿದೆ, ಆದ್ರೆ ಹತ್ತು ಸಾವಿರ ಪಡೆಯೋಕೆ ತುಂಬಾ ಕಷ್ಟಕರವಾಗಿದೆ. ಅದನ್ನೆಲ್ಲ ನಿವಾರಿಸಬೇಕಂತ ಒಂದು ಉದ್ದೇಶದಿಂದ ಈ ಬ್ಯಾಂಕನ್ನು ಪ್ರಾರಂಭಿಸಿದ್ವಿ. ಮತ್ತು all one solution for all problems ಅನ್ನುವಂಥ ಒಂದು ಥೀಮನ್ನು ಇಟ್ಕೊಂಡು ವೆಹಿಕಲ್ ಇನ್ಶೂರೆನ್ಸ್, ವೆಹಿಕಲ್ ಲೋನ್ ಅಂತಂತ ಎಲ್ಲ ಸುವಿ ಸುವಿಧಾಗಳನ್ನು ನಾವಿಲ್ಲಿ ಪ್ರಾರಂಭಿಸಿದ್ವಿ. ಮತ್ತು ಇದಕ್ಕೆ ನಾನು ಇಲ್ಲಿ ಬಂದು ಪ್ರಾಕ್ಟಿಕಲಿ ಆಗಿ ನಾನು ಏನಾದರೂ ಕಲಿಬೇಕು ಅನ್ನೋ ಸಾಫ್ಟ್ವೇರ್ ಆಗಿ ಥಿಯರಿಟಿಕಲ್ ಆಗಿ ನಾನು ಎಲ್ಲ ಕಲ್ತು ಬಿಟ್ಟಿದ್ದೆ. ಪ್ರಾಕ್ಟಿಕಲ್ ಆಗಿ ಎಲ್ಲಾದರೂ ಕಲಿಬೇಕಂತ ಲೋಕಲಲ್ಲಿ ಬಂದಾಗ ನಂಗೆ ಬಾಲ್ಯತನದಿಂದ ನಮ್ಗೆ ನನಗೆ ಆ್ಯಕ್ಚುಲಿ ಹಿರಿಯಣ್ಣ ಥರ ಇರುವಂಥ ಸುಭಾಷ್ ಶೇಡೋಳಿ ಅವ್ರ ಬ್ಯಾಂಕ್ ಕೂಡ ಇಲ್ಲೇ ಇತ್ತು. ಅಲ್ಲೋಗಿ ನಾನು ಪ್ರಾಕ್ಟಿಕಲಿ ಆಗಿ ನಾನು ಅಲ್ಲಿ ತುಂಬ ಜ್ಞಾನವನ್ನು ಪಡ್ಕೊಂಡೆ. ಅವ್ರು ಪಡ್ಕೊಂಡಾಗ ಒಂದು ವಿಶೇಷ ಅಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ಗೆ ಮೊಟ್ಟ ಮೊದಲನೇ ಬಾರಿಗೆ ಶಾಲೆಗೆಲ್ಲ ಅವರೇ ತರ್ತಿದ್ರು. ಅವಾಗ ಅವ್ರು ನನಗಿಂತ ಒಂಬತ್ತು ವರ್ಷ ದೊಡ್ಡವರಾಗಿದ್ರು. ನಾನು ಡೈಲಿ ಸ್ಕೂಲಿಗೆ ಹೋಗ್ತಿದ್ದಾಗ ಒಂದೇ ಚೆಕ್ ಮಾಡ್ತಿದ್ದೆ, ನಾನು ಹೈಟ್ ಎಷ್ಟು, ಹೈಟ್ ಯಾವ ಥರ ಎಷ್ಟು ಬೆಳಿಬೇಕು, ನಿಮ್ಮ ಥರ ಹೈಟ್ ಯಾವಾಗ ಆಗುತ್ತೆ ಅಂತ. ಒಂಬತ್ತು ವರ್ಷ ಆದ್ರೆ ಅವ್ರಿಗಿಂತ ಹೆಚ್ಚು ಹೈಟ್ ಆಗಿರೋದು ಜ್ಞಾನದಲ್ಲಿ ಅವ್ರಿಗಿಂತ ಕಡಿಮೆನೇ ಇದ್ದೀನಿ. ಇವಾಗ ತಿರ್ಗಾ ಅವ್ರ ಬ್ಯಾಂಕ್ ಪ್ರಾರಂಭ ಮಾಡಿ ಒಂಬತ್ತು ವರ್ಷಕ್ಕೆ ನಾವು ಇನ್ನೂ ಇವತ್ತು ಪ್ರಾರಂಭಿಸಿದ್ವಿ. ದಯವಿಟ್ಟು ಅವರಿಗೆ ಅವ್ರ ತರ ಬೆಳಿಬೇಕನ್ನೋ ಒಂದು ಆಸೆನೂ ಕೂಡ ನಮ್ಮ ಹತ್ರ.
ಎಷ್ಟೋ ಸಲ ಲೋನ್ ಸೆಲೆಕ್ಟ್ ಅಪ್ಲೈ ಮಾಡಿದಾಗ ನಿಮ್ಗೂ ಗೊತ್ತದ, ನನಗೂ ಗೊತ್ತದ, ಯಾವತ್ತೂ ಕರೆಕ್ಟ್ ಆಗಿ ಲೋನ್ ಸಿಗೋ ಸಿಗೋದಿಲ್ಲ. ಎರಡ್ ಸಾವಿರ ಇಪ್ಪತ್ ಮಾರ್ಚ್ ಅಲ್ಲಿ ನಾನು ಕರೋನಾ ಸಂದರ್ಭದಲ್ಲಿ ನಾನು ಭಾಲ್ಕಿಗೆ ಬಂದಿದ್ದ. ಅವಾಗ ನಾನು ದಿನನಿತ್ಯ ಹೊಲಕ್ಕೆ ಹೋಗ್ತಿತ್ತು, ದಿನನಿತ್ಯ ಹೊಲಕ್ಕೆ ಹೋಗ್ತಿತ್ತು. ಆಗ ನಮ್ ಟ್ರ್ಯಾಕ್ಟರ್, ಒಂದು ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾಗಿತ್ತು. ಟ್ರ್ಯಾಕ್ಟರ್ ಖರೀದಿ ಮಾಡ್ಬೇಕಾಗಿದಾಗ ನಾನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಾನು ಫೋನ್ ಹಚ್ಚಿದ ಜನರಲ್ ಮ್ಯಾನೇಜರ್ ಅವರಿಗೆ. ಸತತವಾಗಿ ನಾನು ಮೂರ್ನಾಲ್ಕು ಸಲ ಫಾಲೋ ಅಪ್ ಮಾಡ್ದ ಆ ಟ್ರ್ಯಾಕ್ಟರ್ ಲೋನ್ ಸಲಿಕ್ಕಿಂದು. ಆದ್ರೆ ಅದು ಲಾಸ್ಟಿಗೆ ಆಗ್ಲೇ ಇಲ್ಲ. ಅದು ಅದನ್ನ ಮತ್ತೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ನಾವು ಮತ್ತೊಂದು ಲೋನ್ ಹಾಕಿತ್ತು. ಆವಾಗ್ಲೂ ಕೂಡ ಬ್ಯಾಂಕ್ ದವ್ರು ಬಂದು ನೂರಾರು ಸಿಗ್ನೇಚರ್ ತಗೋತಾರ ನಮ್ಮ ಹತ್ರ, ಅಲ್ಲಿ ಇಲ್ಲಿ ನೂರಾರು ಸಿಗ್ನೇಚರ್ ತಗೊಂಡ್ರು. ಆದ್ರೆ ಮತ್ತ ಅದು ಆವಾಗ್ಲೂ ಕೂಡ ಲೋನ್ ನಮ್ಗೆ ಸಿಗ್ಲಿಲ್ಲ. ಅದಕ್ಕೆ ನಾನು ನೋಡಿನಿ, ಯಾವಾಗ್ಲೇ ಯಾವತ್ತು ಯಾರಿದ್ರು ಆ ಲೋನ್ ಅಪ್ಲೈ ಮಾಡಿದಾಗ ನೀವು ಬ್ಯಾಂಕಿಗೆ ನೀವು ಹೋಗೋತಾ ಬರ್ಕೋತಾ ಬಹಳಷ್ಟು ನೀವು ಓಡಾಡ್ಬೇಕಾಯ್ತು. ಆದ್ರೆ ಲಾಸ್ಟಿಗೆ ಕೊನೆ ಕೊನೆಗೆ ನಮ್ಗೆ ಲೋನೇ ಸಿಗಲ್ಲ. ಅದು ಬಹಳ ಸ್ಟ್ರಿಕ್ಟ್ ಅವ್ರದ್ದು ರೂಲ್ಸ್ ಅದಾವ, ಬಹಳ ಸ್ಟ್ರಿಕ್ಟ್ ಪ್ರೊಸೀಜರ್ ಅದ, ಏನ್ ಯಾರಿಗೂ ಏನು ಮಾಡ್ಲಕ್ ಆಗೋದಿಲ್ಲ. ಅದ್ರ ಜೊತೆ ಸಾಕಷ್ಟು ಜನರಿಗೆ ಮಾಹಿತಿ ಇಲ್ಲ, ಅವೇರ್ನೆಸ್ ಇಲ್ಲ ಲೋನ್ ಬಗ್ಗೆ. ಅವ್ರೇನ್ ಮಾಡ್ತಾರ, ಪ್ರೈವೇಟ್ ಮನಿ ಲೆಂಡರ್ಸ್ ಬಲ್ಲಿ ಎರಡು ಮೂರು ನಾಲ್ಕು ಐದು ಬಡ್ಡಿದಿಂದ ಅವ್ರು ಎತ್ತಾರ. ಆ ಎತ್ತಿನ ಮೇಲೆ ಅವ್ರು ಪರೇಶಾನ್ ಆಗ್ತಾರ. ಮದ್ವಿ ಸಲಕಿನ ಎತ್ತಿನಿರ್ತಾರಪ್ಪ, ಬಡವ್ರು ಇರ್ತಾರ, ಅವ್ರಿಗೆ ಗೊತ್ತಿರಲ್ಲ, ಅವರಿಗೂ ಬಹಳ ಸಮಸ್ಯೆ. ಮತ್ ಎಷ್ಟೋ ಜನರಿಗೆ ನಾನು ಒಂದ್ ಎಂಟತ್ತು ವರ್ಷ ಮುಂಚೆ ನಮ್ಮೊಬ್ಬರು ಅಲತ್ತಿರು, ನಮ್ ಸ್ನೇಹಿತರು, ಈ ನೋಡ್ರಿ ಅವ್ರು ಹತ್ತು ಲಕ್ಷ ಲೋನ್ ಮಾಡ್ಕೊಂಡ್ರು, ಇವ್ರು ಐದ್ ಲಕ್ಷ ಲೋನ್ ಮಾಡ್ಕೊಂಡ್ರು, ಆರ್ ಲಕ್ಷ ಲೋನ್ ಮಾಡ್ಕೊಂಡ್ರು. ನಾವ್ ಅವ್ರಿಗೆ ತಿಳಿಸ್ದ, ಲೋನ್ ತಗೊಂಡ್ರು ವಾಪಸ್ ಕಟ್ಬೇಕಾಯ್ತದಪ್ಪ, ಲೋನ್ ತಗೊಂಡ್ ಹಂಗೇನೋ ಹೋಗ್ಲಕ್ ಆಗಲ್ಲ. ಅವ್ರು ಎತ್ತಿದ್ರು. ಸಿಬಿಲ್ ಆಕ್ಚುಲಿ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ.
ಆ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸರ್ಕಾರ ಕಂಪನಿ ಅಲ್ಲ, ಆರ್ ಬಿ ಐ ಗೈಡ್ಲೈನ್ಸ್ ತಗೊಂಡೆ ಅವ್ರು ಮಾಡ್ತಾರೆ. ಆದ್ರೆ ಅದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಆ ಕಂಪನಿ ಕೂಡ ನಮ್ಮ ಭಾರತ ದೇಶದ ಕಂಪನಿ ಅಲ್ಲ, ಅದು ಅಮೆರಿಕಾದೊಂದು ಟ್ರಾನ್ಸ್ ಯೂನಿಯನ್ ಅಂತ ಇದೆ. ನೈಂಟಿ ಟೂ ಪರ್ಸೆಂಟ್ ಸ್ಟೇಕ್ ಅವ್ರದೇ ಅದ. ಆ ಅಮೆರಿಕಾದ ಒಂದು ಕಂಪನಿ ನಮ್ದೆಲ್ಲ ಇನ್ಫಾರ್ಮೇಶನ್, ನಮ್ ಡೇಟಾ, ನಾವು ಲೋನ್ ತಗೊಂಡ್ರೆ ನಾವು ವಾಪಸ್ ಕಟ್ತಾ ಇದೀವಿ ಇಲ್ಲ, ನಮ್ ಸಿಬಿಲ್ ಸ್ಕೋರ್ ಏನಿದೆ, ಕ್ರೆಡಿಟ್ ಕೊಡ್ಬೋದಾ ಇಲ್ಲ ಅಂತ ಅಂಬೋದು ಇವೆಲ್ಲ ಬ್ಯಾಂಕ್ಸ್ ನೋಡಿ ಕೊಡ್ತಾರ. ಅದು ಬಹಳ ಕಷ್ಟ, ಎಷ್ಟೋ ಜನರಿಗೆ ಲೋನೇ ಸಿಗಲ್ಲ. ಇಂಥ ಸಂದರ್ಭದಲ್ಲಿ ಪ್ರಶಾಂತ್ ಅವರು ಇನ್ ಬ್ಯಾಂಕಿಂಗ್ ಸಿದ್ದೇಶ್ವರ್ ಬ್ಯಾಂಕ್ ಒಂದ್ ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಆಫೀಸ್ ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ತಗೊಂಡು ಭಾಲ್ಕಿಯಲ್ಲಿ ಅವ್ರ ಬ್ಯಾಂಕ್ ತೆಗ್ದಾರ. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ, ಶುಭನೂ ಹಾರೈಸ್ತೀನಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ಭಾಲ್ಕಿಯಲ್ಲಿ ನಮ್ಮ ತಾಯಂದಿರಿರ್ಬೋದು, ಸ್ವಸಹಾಯ ಸ್ವಸಹಾಯ ಸಂಘಗಳು ಇರ್ತಾವ, ರೈತರು ಇರ್ತಾರ, ಇವರಿಗೆಲ್ಲ ಸಹಾಯ ಗಪ್ಲೆ ಅವ್ರು ಲೋನ್ ಕೊಡ್ತಾರಂತ ನನ್ಗೆ ನಂಬಿಕೆ ಇದೆ. ಅದ್ರ ಜೊತೆ ಯಾರೇ ಡಿಪಾಸಿಟ್ ಮಾಡ್ತಾರ ಅವರಿಗೂ ಬ್ಯಾಂಕ್ಗಿಂತ ಸ್ವಲ್ಪ ಜಾಸ್ತಿನೇ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ. ಪ್ರಶಾಂತ್ ಅವರು ಮತ್ತೆ ನಾವು ಬಹಳ ವರ್ಷದಿಂದ ನನ್ಗವ್ರ ಪರಿಚಯ. ನಾವು ಸಣ್ಣಾಗಿದ್ದಾಗೆಲ್ಲ ನಾವು ಕ್ರಿಕೆಟ್ ಆಡ್ತಿತ್ತು ನಮ್ಮ ಮನೆಯಲ್ಲಿ. ಅವ್ರು ನಮ್ಮ ಆತ್ಮೀಯ ಸ್ನೇಹಿತ. ಇವತ್ತಿನ ದಿವಸ ಎಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಬ್ಯಾಂಕ್ ತೆಗ್ದಾರೆ, ಅದನ್ನು ಭಾಲ್ಕಿಯಲ್ಲಿ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಇದೇ ರೀತಿ ಎಷ್ಟಾಯ್ತು ಅಷ್ಟು ನಾವೆಲ್ಲ ಕೂಡಿ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ನಾವು ಅವೇರ್ನೆಸ್ ಸ್ಪ್ರೆಡ್ ಮಾಡ್ಬೇಕು. ಯಾರಿಗೂ ಅನ್ಯಾಯ ಆಗ್ಬಾರ್ದು. High rate of interest, high ಬಡ್ಡಿಯಲ್ಲಿ ಯಾರು ಎತ್ತಿ ನಾಳೆ ದಿವಸ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು ಆಗ್ಬಾರ್ದು. ಈ ರೀತಿಯಲ್ಲಿ ನಾವೆಲ್ಲರೂ ಕೂಡಿ ನಾವು ಕೆಲಸ ಮಾಡೋಣ. ಯಾಕಂತಂದ್ರೆ ಇಡೀ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಈ ಕ್ರೆಡಿಟ್ ಮೇಲೆ ನಡೀತದ, ಲೋನ್ ಮೇಲೆ ನಡೀತದ. ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕು, ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಲೋನು ಬಹಳ ಇಂಪಾರ್ಟೆಂಟ್ ಇರತ್ತೆ.
ನಾಲ್ಕು ಜನ ಇದ್ರೆ ಒಬ್ಬರಿಗೆ ಮಾತ್ರ ಹಣಕಾಸನ್ನ ಹೇಗೆ ಮ್ಯಾನೇಜ್ ಮಾಡಬೇಕು, ಹಣಕಾಸನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದು ಗೊತ್ತಿದೆ. ನಾವು ಸುಮಾರು ಎಲ್ ಕೆ ಜಿ ಅಂದ್ರೆ ಬಾಲ್ವಾಡಿಯಿಂದ ಹಿಡ್ಕೊಂಡು ಡಿಗ್ರಿ ತನಕ ಹದಿನೆಂಟು ಹತ್ತೊಂಬತ್ತು ವರ್ಷ ವಿದ್ಯಾಭ್ಯಾಸ ಮಾಡ್ತೀವಿ. ಆದ್ರೆ ಶಿಕ್ಷಣದ ಯಾವ ಹಂತದಲ್ಲೂ ನಾವು ಹೇಗೆ ಹೂಡಿಕೆ ಮಾಡಬೇಕು, ನಾವು ಯಾವ ರೀತಿ ಹಣಕಾಸನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಮಗೆ ಹೇಳ್ಕೊಡೋದಿಲ್ಲ. ಈಗ ನಮ್ಮ ತಂದೆ ತಾಯಿ ಕೂಡ ಹೇಗೆ ಅಂತ ಹೇಳಿದ್ರೆ, ಚೆನ್ನಾಗಿ ಓದಪ್ಪ, ಒಳ್ಳೆ ಶಿಕ್ಷಣ ಪಡ್ಕೋ, ಉನ್ನತ ಹುದ್ದೆಗೆ ಹೋಗು, ಒಳ್ಳೆ ಸಂಬಳವನ್ನ ಪಡ್ಕೋ ಅಂತ ಹೇಳ್ತಾರೆ. ಬಂದ ಸಂಬಳವನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಹೇಗೆ ಹೂಡಿಕೆ ಮಾಡಬೇಕು, ಬಂದ ದುಡ್ಡಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಬಹಳಷ್ಟು ಜನ ಹೇಳ್ಕೊಡೋದಿಲ್ಲ.
ಒಳ್ಳೆ ಕಾರ್ಯನ ನಮ್ಮ ಪ್ರಶಾಂತ್ ಕಾಕನಾಳಿ ಅವರು, ಅವ್ರ ಜೊತೆ ಜ್ಯೋತಿ ಅವರು ಮತ್ತು ನಮ್ಮ ನಿಲಂಗೆ ಸರ್ ಧನರಾಜ್ ಅವರು ಮಗ ಅವರು ಕಿರಣ್ ಅವರು, ಅವ್ರ ಟೀಮ್ ಭಾಳ ಚಲೋ ಇದೆ.
ಹಲೋ ಹಲೋ. ಹಾಂ, ಇದು ಫಂಕ್ಷನ್ ಅದ. ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ಅವರು ನಮ್ಮಲ್ಲಿ ಯಾವಾಗಲೂ ಬರ್ತಾ ಇರ್ತಾರ.
ಇಲ್ಲ ಇಲ್ಲ, ಸೋಮವಾರ ಸೋಮವಾರ.
ನಾವು ಅವರಿಗೆ ಎಲ್ಲ ಕಾರ್ಯದಲ್ಲಿ ನೋಡ್ತೀವಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂದ ತಕ್ಷಣ ಅದು ಒಂದೇ.